ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಹೆಚ್ಚಿಗೆ ವಿದ್ಯಾರ್ಥಿಗಳ ಕಡೆಯಿಂದ ಕೆಲ ದಿನಗಳಿಂದ ಪ್ರಶ್ನೆಗಳು ಬರ್ತಾ ಇರುವಂಥದ್ದು. ನಾವು ಕೆಲವೊಂದು ಕಾರಣಗಳಿಂದ ಬ್ಯುಸಿ ಇದ್ದಂಥ ರೀಸನ್ಸಿಂದ ನಾವು ವಿಡಿಯೋಸನ್ನು ಮಾಡಲಿಕ್ಕೆ ಕಷ್ಟ ಆಗ್ತಿರುವಂಥದ್ದು. ಸೊ ಆದರೂ ಈಗ ವಿಡಿಯೋ ಮಾಡಿ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಬಿ ಎಡ್ನ ಆಫ್ಲೈನ್ ಕೌನ್ಸಿಲಿಂಗ್ ಎರಡು ಸಾವಿರದ ಇಪ್ಪತ್ನಾಲ್ಕು ಸೊ ಇದು ನಡೆಯುತ್ತಾ ಫೆಬ್ರವರಿ ಹತ್ತೊಂಬತ್ತರಿಂದ ಇಪ್ಪತ್ತೆರಡನೇ ತಾರೀಕಿನ ತನಕ ಈ ಒಂದು ಆಫ್ಲೈನ್ ಕೌನ್ಸಿಲಿಂಗನ್ನು ಮಾಡ್ತಾರಾ? ಸೊ ಐದನೇ ರೌಂಡ್ ಫೈನಲ್ ಅಂತ ಮಾಹಿತಿನ ಕೊಟ್ಟಿದ್ರಲ್ಲ ಅಂತಿಮ ಅಂದ್ಬಿಟ್ಟು. ಸೊ ಈಗಾಗಲೇ ಆಫ್ಲೈನ್ ಕೌನ್ಸಿಲಿಂಗ್ ನಡೆಯುತ್ತಾ? ಸೊ ಆಫ್ಲೈನ್ ಕೌನ್ಸಿಲಿಂಗ್ ಏನಾದರೂ ಮಾಡಿದ್ರೆ ಯಾರಿಗೆಲ್ಲ ಅವಕಾಶನ ಕೊಡ್ತಾರೆ, ನೀವು ಕೇಳಿದ ಕಡೆ ಸೀಟನ್ನ ಕೊಡ್ತಾರಾ ಅಂತಕ್ಕಂಥ ಸಾಕಷ್ಟು ವಿದ್ಯಾರ್ಥಿಗಳ ಕಡೆಯಿಂದ ಪ್ರಶ್ನೆಗಳು ಬರ್ತಾ ಇರುವಂಥದ್ದು. ನಾವು ಕೇಳಿದ ಕಡೆ ಸೀಟ್ ಕೊಡ್ತಾರಾ, ಸೀಟ್ ಉಳಿದಿದೆಯಾ ಅಂತೆಲ್ಲ ಸಾಕಷ್ಟು ಬೇರೆ ಬೇರೆ ಕ್ವಶನ್ಸ್ಗಳು ಒಬ್ಬೊಬ್ಬ ವಿದ್ಯಾರ್ಥಿಗಳ ಕಡೆಯಿಂದ ಬರ್ತಿದ್ದಾವೆ. ಆಫ್ಲೈನ್ ಕೌನ್ಸಿಲಿಂಗ್ಗೆ ಸಂಬಂಧಪಟ್ಟಂತೆ ನಿಮಗಿರುವಂಥ ಡೌಟ್ಗಳ ಬಗ್ಗೆ ಇಲಾಖೆ ಕಡೆಯಿಂದ ಏನೇನು ಕ್ಲಾರಿಟಿಗಳು ಬರ್ತಿದ್ದಾವೆ ಅಥವಾ ಏನು ಸುದ್ದಿ ಇದಾವೆ ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ತಾ ಇರುವಂಥದ್ದು. ಸೊ ವಿಡಿಯೋನ ತಪ್ಪದೆ ಕೊನೆಯವರೆಗೂ ನೋಡಿ. ಮೊದಲ ಬಾರಿಗೆ Kannada Veda ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ವೀಕ್ಷಣೆ ಮಾಡ್ತಿರೋರು ಹೆಚ್ಚಿಗೆ ಬಿ ಎಡ್ ಕುರಿತು ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ವಿಡಿಯೋ ಶೇರ್ ಮಾಡಿ ಅವರಿಗೆ ಮಾಹಿತಿನ ತಲುಪಿಸಿ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ. ಟೆಲಿಗ್ರಾಮ್ ಅಲ್ಲಿ official updates, information, notification, P D Fs ಎಲ್ಲ ವೀಕ್ಷಣೆ ಮಾಡ್ತಿರ್ಬೋದು. ಇನ್ಸ್ಟಾಗ್ರಾಮ್ ಅಲ್ಲಿ ನಿಮ್ದೆಲ್ಲ ಪ್ರಶ್ನೆ, ಡೌಟ್ ಡೈರೆಕ್ಟ್ ಆಗಿ ನಮ್ಮ ಜೊತೆ ಮೆಸೇಜ್ ಅಥವಾ ಕಾಲ್ ಮಾಡೋದ್ರ ಮುಖಾಂತರ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬಹುದು ಅಂತ ಹೇಳ್ತಾ, ಸಾಕಷ್ಟು ವಿದ್ಯಾರ್ಥಿಗಳ ಮೆಸೇಜ್ಗಳು ಇದೆ, ರಿಪ್ಲೈ ಕೂಡ ಆಗಿಲ್ಲ ಅಂತ ಅನ್ಕೊಂತೀವಿ ನಾವು ಕೂಡ. ಸಾಕಷ್ಟು ಕೆಲವೊಂದು ರೀಸನ್ಸ್ ಇರೋದ್ರಿಂದ ರಿಪ್ಲೈ ಆಗಿರ್ಬೋದು, ವಿಡಿಯೋ ಮಾಡೋದಕ್ಕಾಗಿರ್ಬೋದು ಕಷ್ಟ ಆಗ್ತಿರುವಂಥದ್ದು. ಸೊ ಅದೇ ಸಾಧ್ಯ ಆದಷ್ಟು ವಿದ್ಯಾರ್ಥಿಗಳ ಪ್ರಶ್ನೆಗಳಿಗೆ ಉತ್ತರನ ವಿಡಿಯೋ ಮುಖಾಂತರ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿಡಿಯೋ ಮುಖಾಂತರ ಮಾಹಿತಿನ ಕೊಟ್ಟಾಗ ಎಲ್ರಿಗೂ ತಲುಪುತ್ತೆ ಅಂತ ಹೇಳ್ತಾ, ಇದೀಗ ವಿದ್ಯಾರ್ಥಿಗಳು ವಿಡಿಯೋ ಇಷ್ಟ ಲೈಕ್ ಮಾಡಿಲ್ಲ ಡಿಸ್ಲೈಕ್ ಮಾಡಿ. ಸೊ ವಿಡಿಯೋ ಕಡೆಗೆ ಬಂದ್ಬಿಡೋಣ ನಾವೀಗ. ಸೊ ವಿದ್ಯಾರ್ಥಿಗಳಿಗೆ ಫೆಬ್ರವರಿ ಹತ್ತೊಂಬತ್ತನೇ ತಾರೀಕಿನಿಂದ ಇಪ್ಪತ್ತೆರಡನೇ ತಾರೀಕಿನ ತನಕ ಆಫ್ಲೈನ್ ಕೌನ್ಸಿಲಿಂಗು ಇರಲಿದೆ ಅಂತ ಹಿಂದೆ ಮಾಹಿತಿನ ಕೊಟ್ಟಿದ್ರು. ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ಹಿಂದೆ ಏನು ಮಾಹಿತಿನ ಕೊಟ್ಟಿದ್ರಲ್ಲ, ಒಂದು ದಾಖಲಾತಿಯ ಒಂದು ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಒಂದು ಪರಿಷ್ಕೃತ ವೇಳಾಪಟ್ಟಿನ ಪ್ರಕಟ ಮಾಡಿದ್ರು. ಅದರಲ್ಲಿ ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಾ ಇರ್ತೀರಾ. ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆಯ ನಂತರವೂ ಉಳಿಕೆ ಆಗುವ ಸೀಟುಗಳಿಗೆ ಸಿ ಎ ಸಿ ಹಂತದಲ್ಲಿಯೇ ಆಫ್ಲೈನ್ ಕೌನ್ಸಿಲಿಂಗ್ ಅಂತಿಮ ಅವಕಾಶಕ್ಕಾಗಿ ಕೌನ್ಸಿಲಿಂಗ್ ಮಾಡಲಾಗುವುದು ಅಂತ ಸೊ ಹಿಂದೆ ಮಾಹಿತಿನ ಕೊಟ್ಟಿದ್ರು. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಅಂದ್ರೆ ಈ ಒಂದು ಡೇಟ್ ಏನಿದೆಯಲ್ಲ, ಸಿ ಎ ಸಿ ಹಂತದಲ್ಲಿ ಸೀಟ್ ಏನಾದ್ರು ಉಳ್ಕೊಂಡೆ ನಾಲ್ಕನೇ ರೌಂಡ್ನ ಬಳಿಕನೂ ಕೂಡ ಸಿ ಎ ಸಿ ಹಂತದಲ್ಲಿನೇ C S C head office ಇದೆಯಲ್ಲ ಅದರಲ್ಲೇ ವಿದ್ಯಾರ್ಥಿಗಳಿಗೆ ಆಫ್ಲೈನ್ ಕೌನ್ಸಿಲಿಂಗ್ ಮಾಡ್ತೀವಿ ಅಂತಿಮ ಅವಕಾಶಕ್ಕೆ ಅಂತ ಹೇಳಿದ್ರು. ಸೊ ಫೆಬ್ರವರಿ ಹತ್ತೊಂಬತ್ತರಿಂದ ಫೆಬ್ರವರಿ ಇಪ್ಪತ್ತ ಎರಡನೇ ತಾರೀಕು ಅಂತ ಮಾಹಿತಿನ ಕೊಟ್ಟಿದ್ರು. ಮೇಲ್ಕಂಡ ವೇಳಾಪಟ್ಟಿಯಲ್ಲಿ ಬದಲಾವಣೆಗಳೇನಾದರೂ ಇದ್ರೆ ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗ್ತದೆ ಅಂತ ಮಾಹಿತಿನ ಕೊಟ್ಟು ಒಂದು ಪ್ರಕಟಣೆಯನ್ನು ಕೂಡ ಬಂದಿತ್ತು. ಅದರ ಪ್ರಕಾರ ವಿದ್ಯಾರ್ಥಿಗಳಿಗೆ ಇನ್ನೊಂದು ಇನ್ನೊಂದು ಪ್ರಕಟಣೆಯನ್ನು ಕೂಡ ನೋಡ್ತಾ ಇರ್ತಾರೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಿ ಎಡ್ ಕೋರ್ಸಿಗೆ ಸರ್ಕಾರಿ ಒಂದು ಕೋಟಾದ ಸೀಟುಗಳ ದಾಖಲಾತಿ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಅವಾಗ ಬಂದ್ ಮುಗಿದಿತ್ತು ಒಂದು ಪ್ರೋಸೆಸ್ ಎಲ್ಲ. ಅಂತಿಮ ಸುತ್ತಿನ ಹಂಚಿಕೆನ ಆಫ್ಲೈನ್ ಬದಲಾಗಿ ಆಫ್ಲೈನ್ ಬದಲಾಗಿ ಆನ್ಲೈನ್ ಮೂಲಕ ಮಾಡಲಾಗ್ತದೆ. ಸೊ ಇದೇ ಅಂತಿಮ ಆಗಿರುತ್ತೆ ಸೀಟು ಹಂಚಿಕೆ ಆಗಿರೋದ್ರಿಂದ ಉಳಿದಿರುವ ಸೀಟುಗಳಿಗೆ ಸೀಟು ಹಂಚಿಕೆಯ ಅಂತಿಮ ಸುತ್ತಿನ ಸೀಟು ಹಂಚಿಕೆಯಲ್ಲಿ ಕೆಳಕಂಡ ಆಸಕ್ತ ಅಭ್ಯರ್ಥಿಗಳು ಅವಕಾಶ ಇರುತ್ತೆ ಅಂತ ಹೇಳಿದ್ರು. ಅಂದ್ರೆ ನಾಲ್ಕನೇ ರೌಂಡ್ ಏನು ಕಂಪ್ಲೀಟ್ ಆದಮೇಲೆ ಐದನೇ ರೌಂಡ್ ಇರುತ್ತಲ್ಲ, ಇದನ್ನ ಆಫ್ಲೈನ್ ಬದಲಾಗಿ ಆನ್ಲೈನ್ ಮುಖಾಂತರನೇ ಮಾಡ್ತೀವಿ. ಸೊ ಇದೇ ಫೈನಲ್ ಆಗಿರುತ್ತೆ ಅಂತ ಇಲಾಖೆಯವರು ಕೂಡ ಮಾಹಿತಿನ ಕೊಟ್ಟಿರು. ಪ್ರಸ್ತುತದಲ್ಲಿ ಇದು ಕೂಡ ಇವಾಗ ಇರುವಂಥದ್ದು ಫೆಬ್ರವರಿ ಹದಿನೈದನೇ ತಾರೀಕಿನೊಂದು ವಿದ್ಯಾರ್ಥಿಗಳಿಗೆ ಸೊ ಐದನೇ ಸುತ್ತಿನ ಆಫ್ಲೈನ್ ಬದಲಾಗಿ ಆನ್ಲೈನ್ ಅಲ್ಲಿ ಮಾಡಿದ್ವಿ ಅಂತ ಹೇಳಿದ್ರಲ್ಲ, ಐದನೇ ಸುತ್ತಿನ ಕಾಲೇಜ್ ಸೆಲೆಕ್ಷನ್ ಲಿಸ್ಟನ್ನು ಪ್ರಕಟ ಮಾಡಿದ್ರು. ಹನ್ನೆರಡು ಹದಿಮೂರಕ್ಕೆ ಆಪ್ಷನ್ ಎಂಟ್ರಿಗೆ ಅವಕಾಶ ಕೊಟ್ಟಿದ್ರು. ಹದಿನೈದನೇ ತಾರೀಕು ಲಿಸ್ಟ್ ಅಂತ ಕೊಟ್ಟರು. ಸೊ ಫೈನಲ್ ಸೆಲೆಕ್ಷನ್ ಲಿಸ್ಟ್ ಆಯಿತು. ಹದಿನಾರನೇ ತಾರೀಕು ಚಲನ್ ಡೌನ್ಲೋಡ್ ಮಾಡೋದಕ್ಕೆ ಹದಿನೇಳು ತನಕ ಅವಕಾಶ ಕೊಟ್ಟರು. ಸೊ ವಿದ್ಯಾರ್ಥಿಗಳು ಪೇ ಎಲ್ಲ ಮಾಡಿಬಿಟ್ಟು ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಳ್ಳೋದಕ್ಕೂ ಕೂಡ ಅವಕಾಶ ಇತ್ತು. ಫೆಬ್ರವರಿ ಇಪ್ಪತ್ತನೇ ತಾರೀಕಿನ ಒಳಗಾಗಿ ಸೀಟ್ ಸಿಕ್ಕಿರೋರೆಲ್ಲರೂ ಅಡ್ಮಿಷನ್ ಆಗಬೇಕು ಅಂತ ಹೇಳಿದ್ದಾರೆ. ಈಗ ವಿದ್ಯಾರ್ಥಿಗಳ ಪ್ರಶ್ನೆ ಏನು ಬರ್ತಿದೆ ಅಂತಂದ್ರೆ, ಸೊ ಅಲ್ಲಿ ಕೆಳಗಡೆ ಕೂಡ ಕೊಟ್ಟಿದ್ರೆ ಸೀಟು ಹಂಚಿಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳ ವೈಯಕ್ತಿಕ ಮಾಹಿತಿ ಕೊಡೋದಾಗೋದಿಲ್ಲ. ಈ ಸಾಲಿನ ಅಂತಿಮ ಸೀಟು ಹಂಚಿಕೆ ಪ್ರಕ್ರಿಯೆಯಾಗಿದ್ದು ಇದರ ನಂತರ ಯಾವುದೇ ಸೀಟು ಹಂಚಿಕೆಗೆ ಅವಕಾಶ ಇರೋದಿಲ್ಲ ಅಂತ ಮಾಹಿತಿನ ಕೊಟ್ಟಿರತಕ್ಕಂಥದ್ದು. ಸೊ ಹಾಗೆ ನಂತರ ಇನ್ನೊಂದು ಪ್ರಕಟಣೆ ಕೂಡ ಇಲಾಖೆಯವರ ಪ್ರಕಟ ಮಾಡಿದ್ರು. ಅದರಲ್ಲಿ ಏನು ಮಾಹಿತಿನ ಕೊಟ್ಟರು ಅಂದ್ರೆ ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಿರ್ತೀರಾ. ಐದನೇ ಸೆಲೆಕ್ಷನ್ ಲಿಸ್ಟ್ ಅನ್ನ ಪ್ರಕಟ ಮಾಡಿದ್ಮೇಲೆ ವಿದ್ಯಾರ್ಥಿಗಳು ಅವ್ರು ಕೊಟ್ಟಿದ್ದ ಮಾಹಿತಿ ಏನಂದ್ರೆ, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಿ ಎಡ್ ಕೋರ್ಸಿನ ಸರ್ಕಾರಿ ಕೋಟಾದ ಸೀಟುಗಳ ದಾಖಲಾತಿಗಾಗಿ ಅಂತಿಮ ಸುತ್ತಿನ ಸೀಟು ಹಂಚಿಕೆ ಪಟ್ಟಿಯನ್ನು ಫೆಬ್ರವರಿ ಹದಿನೈದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ ಅಂತ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಅಂದರೆ ಇದೇ ಅಂತಿಮ ಅಂತಲೂ ಕೂಡ ಇಲ್ಲಿ ಮತ್ತೆ ಮೆನ್ಷನ್ ಮಾಡಿದ್ದಾರೆ ಅವರು. ಸೊ ಈ ಒಟ್ಟು ಮೂರು ಪ್ರಕಟಣೆಗಳಲ್ಲಿ ವಿದ್ಯಾರ್ಥಿಗಳು ಅವರು ಕೊಟ್ಟಿರೋ ಮಾಹಿತಿ ಪ್ರಕಾರ ಏನಂದ್ರೆ, ಸೊ ಫಸ್ಟ್ ಕೊಟ್ಟಿದ್ದಾರಲ್ಲ ಅದ್ರ ಪ್ರಕಾರ ಆಫ್ಲೈನ್ ಕೌನ್ಸಿಲಿಂಗ್ ಇತ್ತು. ಸೊ ಎರಡನೇದ್ರ ಪ್ರಕಾರ ಆಫ್ಲೈನ್ ಕೌನ್ಸಿಲಿಂಗ್ ಇರೋದಿಲ್ಲ, ಮೂರನೇದ್ರ ಪ್ರಕಾರ ಕೂಡ ಆಫ್ಲೈನ್ ಕೌನ್ಸಿಲಿಂಗ್ ಇರೋದಿಲ್ಲ, ಇದೇ ಅಂತಿಮ ಅಂತಾನೆ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸದ್ಯಕ್ಕೆ ಫೆಬ್ರವರಿ ಹತ್ ಹತ್ತೊಂಬತ್ತರಿಂದ ಇಪ್ಪತ್ತೆರಡನೇ ತಾರೀಕು ತನಕ ಆಫ್ಲೈನ್ ಕೌನ್ಸಿಲಿಂಗ್ ಮಾಡಲಾಗ್ತದೆ ಅಂತ ಹಿಂದೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದು ನಾಲ್ಕನೇ ರೌಂಡ್ನ ಬಳಿಕ ಅಂತ ಹೇಳಿದ್ರು. ಸೊ ನಾಲ್ಕನೇ ರೌಂಡ್ ಆದ್ಮೇಲೆ ಐದನೇ ರೌಂಡ್ ಇರುತ್ತೆ ಅಂತ ಹೇಳಿದ್ರಲ್ಲ. ಸೊ ಈಗ ಐದನೇ ರೌಂಡನ್ನು ಮಾಡಿದ್ರಲ್ಲ, ಸೊ ಆಫ್ಲೈನ್ ಕೌನ್ಸಿಲಿಂಗ್ನ ಬದಲಾಗಿ ಐದನೇ ರೌಂಡ್ ಮಾಡಿದೀವಿ ಅಂತ ಮಾಹಿತಿನ ಕೊಟ್ಟರು. ಸೊ ಈಗ ವಿದ್ಯಾರ್ಥಿಗಳ ಪ್ರಶ್ನೆ ಏನಂದ್ರೆ, ಐದನೇ ರೌಂಡೇ ಮುಗ್ದೋಯ್ತಾಗಾದ್ರೆ ನಮಗೆ ಸೀಟ್ ಸಿಗಲ್ವಾ, ಈ ವರ್ಷ ಮುಗೀತಾಗಾರೆ ಗೌರ್ಮೆಂಟ್ ಸೀಟ್ ನಮಗೆ ಸಿಗೋದಿಲ್ವಾ, ಸೊ ಸೀಟ್ ಇಲ್ಲ ಅಂತಿದ್ರೆ ಮ್ಯಾನೇಜ್ಮೆಂಟ್ಗೆ ಹೋಗೋಣ ಅಂದ್ರೂ ಕೂಡ ಹಾಗಾದ್ರೆ ಒನ್ ಇಯರ್ ವೇಸ್ಟ್ ಆಗುತ್ತೆ ನಮಗೆ. ಈ ಥರ ಸಾಕಷ್ಟು ರೀತಿಯಾದಂಥ ಒಬ್ಬೊಬ್ಬರದೊಂದು ಪ್ರಶ್ನೆಗಳು ಬರ್ತಾರೆ ಅಂತ. ಸೀಟ್ ಸಿಕ್ಕಿತ್ತು, ಆ ಕಾಲೇಜಲ್ಲಿ ಟೀಚಿಂಗ್ ಸರಿ ಇಲ್ವಾ, ಆ ಕಾಲೇಜಲ್ಲಿ ನಮ್ಗೆ ಹಾಸ್ಟೆಲ್ ಇಲ್ವಾ, ಇನ್ನೊಂದು ಬೇರೆ ಬೇರೆ ರೀಸನ್ಸ್ ಇಂದನೂ ನಮಗೆ ನಾವು ಅಡ್ಮಿಷನ್ ಆಗಿಲ್ಲ, ಅಡ್ಮಿಷನ್ ಸ್ಲಿಪ್ ತಗೊಂಡಿಲ್ಲ, ನೆಕ್ಸ್ಟ್ ರೌಂಡ್ ಆಫ್ಲೈನ್ ಕೌನ್ಸಿಲಿಂಗ್ ಮಾಡ್ತಾರೆ ಇಲ್ವಾ, ಈ ಥರ ಪ್ರಶ್ನೆಗಳು ಏನು ಬರ್ತಿದಾವಲ್ಲ, ಇದ್ರ ಬಗ್ಗೆ ನಿಮಗೆ ಒಂದು ಕ್ಲಾರಿಟಿನ ಕೊಡೋದ್ರೆ, ಸದ್ಯಕ್ಕೆ ಇಲಾಖೆ ಕಡೆಯಿಂದ ಬಂದಿರತಕ್ಕಂಥ ಅಧಿಕೃತ ಮಾಹಿತಿ ಅಂದ್ರೆ ಆಫ್ಲೈನ್ ಕೌನ್ಸಿಲಿಂಗ್ ಇರೋದಿಲ್ಲ, ಅದರ ಬದಲಾಗಿ ಆನ್ಲೈನ್ ಮಾಡಿದೀವಿ, ಅದೇ ಅಂತಿಮ ಸುತ್ತು ಅಂತಲೂ ಕೂಡ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಅವ್ರ ವೆಬ್ಸೈಟಲ್ಲಿ ಕೂಡ ಫೈನಲ್ ರೌಂಡ್ ಅಂತಲೇ ಮೆನ್ಷನ್ ಮಾಡಿದ್ದಾರೆ. ಸದ್ಯಕ್ಕೆ ಇರುವಂಥ ಮಾಹಿತಿಗಳ ಪ್ರಕಾರ ಆಫ್ಲೈನ್ ಕೌನ್ಸಿಲಿಂಗ್ ಇರೋದಿಲ್ಲ. ಈಗ ನಾವು ವಿಡಿಯೋ ಮಾಡ್ತಿರೋ ಟೈಮ್ ಪ್ರಕಾರ ವಿದ್ಯಾರ್ಥಿಗಳಿಗೆ ಸೊ ಫೆಬ್ರವರಿ ಹದಿನೆಂಟನೇ ತಾರೀಕು ಏನಿದೆಯಲ್ಲ, ಸೊ ಇವತ್ತು ನಾವು ವಿಡಿಯೋ ಮಾಡ್ತಾ ಇರುವಂಥದ್ದು, ಈ ಸಂದರ್ಭಕ್ಕೆ ಮಾಹಿತಿನ ನೋಡುವಂಥದ್ದಾದ್ರೆ ಆಫ್ಲೈನ್ ಕೌನ್ಸಿಲಿಂಗ್ ಬಗ್ಗೆ ಇಲಾಖೆಯವರು ಮಾಡ್ತೀವಿ ಅಂತ ಎಲ್ಲೂ ಕೂಡ ಹೇಳಿಲ್ಲ. ಸೊ ಸಾಧ್ಯತೆಗಳಂತೂ ಇದಾವೆ. ಸೊ ಯಾಕಂದ್ರೆ ಈಗ ಅಡ್ಮಿಷನ್ ಸ್ಲಿಪ್ಪನ್ನು ಬಹುತೇಕ ವಿದ್ಯಾರ್ಥಿಗಳಂತೂ ಪಡ್ಕೊಂಡಿಲ್ಲ ಅಂತಕ್ಕಂಥ ಮಾಹಿತಿಗಳು ಕೂಡ ಬರ್ತಿರುವಂಥದ್ದು. ನಂತರದಲ್ಲಿ ಈ ಒಂದು ಕೆಲವೊಂದು ಸೀಟ್ಗಳೇನಾದ್ರು ಉಳ್ಕೊಂಡ್ರೆ ಅದಕ್ಕೆ ಯಾವ ಥರ ಪ್ರೊಸೆಸ್ ಆಗುತ್ತೆ, ಸೊ ಅದನ್ನೇನಾದ್ರು ಮ್ಯಾನೇಜ್ಮೆಂಟ್ಗೆ ಕೊಟ್ಬಿಡ್ತಾರಾ ಅಥವಾ ಏನು ಎತ್ತ, ಇದನ್ನ ಸ್ವಲ್ಪ ಕಾದು ನೋಡಬೇಕಿರುವಂಥದ್ದು. ಸದ್ಯಕ್ಕೆ ವಿದ್ಯಾರ್ಥಿಗಳಿಗೆ ಫೆಬ್ರವರಿ ಇಪ್ಪತ್ತನೇ ತಾರೀಕು ತನಕ ಅಡ್ಮಿಷನ್ ಆಗಿ ಅಂತೆಲ್ಲ ಹೇಳಿದಾರಲ್ಲ, ಸೊ ಅಲ್ಲಿ ತನಕ ವಿದ್ಯಾರ್ಥಿಗಳು ಕಾದು ನೋಡಬೇಕಾಗಿರುತ್ತೆ. ಸದ್ಯಕ್ಕೆ ಯಾವುದೇ ರೀತಿಯಾದಂಥ ಅಪ್ಡೇಟ್ಸ್ ನಿಮಗೆ ಬಂದರೆ ಆಫ್ಲೈನ್ ಕೌನ್ಸಿಲಿಂಗ್ ಮಾಡ್ತಾರೆ ಅಂತ ನಾನು ನಿಮಗೆ ಮಾಹಿತಿನ ಕೊಡ್ತೇನೆ. ಸದ್ಯಕ್ಕೆ ವಿದ್ಯಾರ್ಥಿಗಳು ಕ್ಲಾರಿಟಿ ಕೊಡಬೇಕಾಯಿತು, ಆ ಕಾರಣಕ್ಕೆ ಇದನ್ನ ಹೇಳಿರುವಂಥದ್ದು. ಇಲಾಖೆಯವರು ಆಫ್ಲೈನ್ ಕೌನ್ಸಿಲಿಂಗ್ ಮಾಡುವಂಥ ಸಾಧ್ಯತೆ ತೀರಾ ಕಡಿಮೆ ಇರುವಂಥದ್ದು. ವಿದ್ಯಾರ್ಥಿಗಳು ಆಫ್ಲೈನ್ ಕೌನ್ಸಿಲಿಂಗ್ ಮಾಡೇ ಮಾಡ್ತಾರೆ ಅಂತ ಹೇಳಕ್ಕಲ್ಲ, ನೈಂಟಿ ಪರ್ಸೆಂಟ್ ಚಾನ್ಸ್ ಕಷ್ಟ ಇರುವಂಥದ್ದು. ಮಾಡಲ್ಲ ಅಂತಲೂ ಹೇಳೋಕ್ಕಲ್ಲ, ಮಾಡ್ತಾರೆ ಅಂತ ಹೇಳೋಕ್ಕಲ್ಲ. ಯಾಕಂದ್ರೆ ಡಿಪಾರ್ಟ್ಮೆಂಟಲ್ಲಿ ಚೇಂಜಸ್ ಏನು ಯಾವಾಗ ಬೇಕಾದ್ರೂ ಆಗ್ತಿರ್ತವೆ. ಆ ರೀಸನ್ಸಿಂದ ತೀರಾ ಕಷ್ಟ ಇರುವಂಥದ್ದು. ಮಾಡಿದ್ರೂ ಕೂಡ ಇವಾಗ ಸಾಕಷ್ಟು ವಿದ್ಯಾರ್ಥಿಗಳು, ಮೂವತ್ತು ಸಾವಿರಕ್ಕೂ ಹೆಚ್ಚಿಗೆ ವಿದ್ಯಾರ್ಥಿಗಳಿಗೆ ಸೀಟ್ ಬೇಕಿದೆ. ಸೀಟ್ ಎಷ್ಟಿದೆ ಅಂತಂದರೆ ಸೀಟ್ ಉಳ್ಕೊಂಡೇ ಇಲ್ಲ ಅಂತ ಹೇಳ್ಬೋದಾಗಿರುವಂಥದ್ದು. ಕಡಿಮೆ ಸೀಟ್ಸ್ ಅಂತೂ ಇರುತ್ತೆ, ಐನೂರು ಸಾವಿರ ತನಕ ಇರ್ಬೋದೇನೋ ಗೌರ್ಮೆಂಟ್ ಸೀಟ್ಸ್ಗಳು ನೋಡಿದ್ರೆ. ಸೊ ಹಾಗಾಗಿ ತೀರಾ ಕಷ್ಟ ಇರುತ್ತೆ ಆಫ್ಲೈನ್ ಕೌನ್ಸಿಲಿಂಗ್ ನಡೆದ್ರೂ ಕೂಡ ಸೀಟ್ ಸಿಗುವಂಥದ್ದು. ಮತ್ತು ನೀವು ಅನ್ಕೊಳ್ಳೋಂಥ Colleges ಸೀಟ್ ಸಿಗ್ತವೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಸೊ ಯಾರಿಗೆಲ್ಲ ಅವಕಾಶ ಇರುತ್ತೆ ಅಂತ ಅದನ್ನು ಕೂಡ ಹೇಳಿದ್ದೆ ವಿದ್ಯಾರ್ಥಿಗಳಿಗೆ. ಸೊ ಯಾವೆಲ್ಲ ವಿದ್ಯಾರ್ಥಿಗಳು ಸೀಟು ಸ್ಟಾರ್ ಮಾರ್ಕ್ ಬಂದಿದೆಯೋ, ಹೆಸರೇ ಬಂದಿಲ್ವೋ ಲಿಸ್ಟಲ್ಲಿ, ಆ ಎಲ್ಲ ವಿದ್ಯಾರ್ಥಿಗಳು ಮತ್ತು ಸೀಟ್ ಸಿಕ್ಕಿನ್ನೂ ನಾವು ಅಡ್ಮಿಷನ್ ಆಗಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳು ನೋಡಲ್ ಸೆಂಟರ್ಗೆ ಹೋಗಿ ಅಡ್ಮಿಷನ್ ಸ್ಲಿಪ್ ತೊಗೊಂಡಿದ್ದೀವಿ, ಎಲ್ಲ ವಿದ್ಯಾರ್ಥಿಗಳು ಕೂಡ ರಿಕ್ವೆಸ್ಟನ್ನು ಮಾಡಿ ವಿದ್ಯಾರ್ಥಿಗಳಿಗೆ ಸೊ ಪರಿಗಣಿಸ್ತಾರೆ. ಸೊ ಅಥವಾ ಆಫ್ಲೈನ್ ಕೌನ್ಸಿಲಿಂಗ್ ಮಾಡ್ತೀವಿ ಅಂದರೆ ಅವರೇ ಹೇಳ್ತಾರೆ ಯಾರನ್ನ ಪರಿಗಣಿಸ್ತೇವೆ ಅಂತ ಅಂದ್ಬಿಟ್ಟು, ಯಾವ ವಿದ್ಯಾರ್ಥಿಗಳು ಎಲ್ಲಿ ಬರಬೇಕೇನು ಅಂತ. ಸದ್ಯಕ್ಕಿರುವಂಥ ಮಾಹಿತಿಗಳ ಪ್ರಕಾರ ಆಫ್ಲೈನ್ ನಡೆಯುವಂಥ ಸಾಧ್ಯತೆ ತೀರಾ ಕಷ್ಟ ಇದೆ. ಅಪ್ಡೇಟ್ ಬಂದರೆ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೇನೆ, ವೆಯ್ಟ್ ಮಾಡಿ ವಿದ್ಯಾರ್ಥಿಗಳು. ಸೊ ಇಲ್ಲ ಅಂತಂದರೆ ನೆಕ್ಸ್ಟ್ ಇಯರ್ ಒಂದು ಈಗ ಆಫ್ಲೈನ್ ಕೌನ್ಸಿಲಿಂಗ್ ನಡೆಯೋದೇ ಇಲ್ಲ ಅಂದರೆ ವಿದ್ಯಾರ್ಥಿಗಳು ನೆಕ್ಸ್ಟ್ ಇಯರ್ಗೆ ಹೋಗಬೇಕಿರುತ್ತೆ. ಸೊ ಒಂದು ಲಕ್ ಅಥವಾ ವಿದ್ಯಾರ್ಥಿಗಳ ಆಫರ್ ಅಂದರೆ ಏನಾದ್ರು ಅದೃಷ್ಟ ಕೈ ಹಿಡಿದ್ರೆ ಮಾತ್ರ ಒಂದು ಆಫ್ಲೈನ್ ಕೌನ್ಸಿಲಿಂಗ್ ನಡೆಯುತ್ತೆ. ನಡೆದ್ರೂ ಕೂಡ ಕೆಲವ್ರಿಗೆ ಮಾತ್ರ ಸೀಟ್ ಸಿಗುತ್ತೆ, ಇಲ್ಲಾಂದರೆ ನೆಕ್ಸ್ಟ್ ಇಯರ್ಗೆ ಫಿಕ್ಸ್ ಆಗಿರುವಂಥದ್ದು ವಿದ್ಯಾರ್ಥಿಗಳು. ಇವಾಗ ಐದನೇ ರೌಂಡೇ ಲಾಸ್ಟ್ ಅಂತ ಅವ್ರು ಹೇಳಿರೋ ಮಾಹಿತಿ ಪ್ರಕಾರ ಹೇಳ್ತಿರುವಂಥದ್ದು. ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.